ಎಲ್ಲರಿಗೂ ನಮಸ್ಕಾರಗಳು ಬಂಧುಗಳೇ. ಇಂದು ನಾನು ನನ್ನ ಭಾವಕುಸುಮ ಕವನ ಸಂಕಲನವನ್ನು ಶ್ರೀ ಹಿಂಗುಲಾಂಬಿಕಾ ಶಿಕ್ಷಣ ಮಹಾವಿದ್ಯಾಲಯ ಕಲಬುರಗಿಯವರು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿ ಈ ಪುಸ್ತಕಗಳನ್ನು ತೆಗೆದುಕೊಂಡಿದ್ದಕ್ಕಾಗಿ ಮೊದಲಿಗೆ ಅವರಿಗೆ ಅಭಿನಂದಿಸುತ್ತೇನೆ. ಅನಂತರ ಅವರ ಒಂದು ಕಾಲೇಜಿನಲ್ಲಿ ನಡೆದ ಒಂದು ಶುಭ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಹಂಚಿಕೊತಿದ್ದೇನೆ. ದಯವಿಟ್ಟು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಶ್ರಮವೇ ಜಯತೆ. ಶ್ರೀ ಹಿಂಗುಲಾಂಬಿಕಾ ಶಿಕ್ಷಣ ಸಂಸ್ಥೆ ಶಿಕ್ಷಣ ಮಹಾವಿದ್ಯಾಲಯ ಕಲಬುರಗಿ ಹಾಗೂ ಗುಲ್ಬರ್ಗ ವಿಶ್ವವಿದ್ಯಾಲಯ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಏಳು ದಿನಗಳ ಶಿಬಿರ ಒಂದು ನಡೆದಿತ್ತು. ಅದರಲ್ಲಿ ಏಳನೇ ದಿನ ಸಮಾರೋಪ ಸಮಾರಂಭ. ಈ ಕಾರ್ಯಕ್ರಮ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಮಯ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ. ಈ ಸಮಾರೋಪದ ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿದ್ದವರು ಶ್ರೀಮತಿ ಮಹೇಶ್ವರಿ ಹಿರೇಮಠ್, ಪ್ರಾಂಶುಪಾಲರು, ಶೇಠ್ ಶಂಕರ್ಲಾಲ್ ಲಾಹೋಟಿ ಕಾನೂನು ಮಹಾವಿದ್ಯಾಲಯ ಕಲಬುರಗಿ ಇವರು. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಅಂದರೆ ಶ್ರೀಮತಿ ಚಂದ್ರಕಲಾ ಎಂ ಪಾಟೀಲ್, ಶಿಕ್ಷಕಿ, ಸಾಹಿತಿಗಳು, ಕಲಬುರಗಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಗೌರವ ಉಪಸ್ಥಿತಿ ಡಾಕ್ಟರ್ ಗೀತಾ ಪಿ ಮೋರೆ, ಪ್ರಾಂಶುಪಾಲರು, ಶ್ರೀ ಹಿಂಗುಲಾಂಬಿಕಾ ಶಿಕ್ಷಣ ಮಹಾವಿದ್ಯಾಲಯ ಕಲಬುರಗಿ. ಅದೇ ರೀತಿ ಅರುಣಾ ಮೇಡಮ್ ಅವರು. ಹಾಗೆ ಈ ಕಾರ್ಯಕ್ರಮದ ಉಪಸ್ಥಿತಿ ಮತ್ತು ಇದರ ಒಂದು ಕಾರ್ಯಕ್ರಮದ ಅಧಿಕಾರಿಗಳು ಆದಂಥವರು ಶ್ರೀ ವಸಂತ್ ಕುಮಾರ್ ಸಿ ರಾಠೋಡ್ ಅವರು. ಇವರು ಈ ಕಾರ್ಯಕ್ರಮದ ಅಧಿಕಾರಿಗಳು, ರಾಷ್ಟ್ರೀಯ ಸೇವಾ ಯೋಜನೆ ಘಟಕ, ಶ್ರೀ ಹಿಂಗುಲಾಂಬಿಕಾ ಶಿಕ್ಷಣ ಮಹಾವಿದ್ಯಾಲಯ ವಿದ್ಯಾಲಯ ಕಲಬುರಗಿ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಪರಿಚಯ ಮಾಡಿದವರು, ನಾನು ಅವರ ಹೆಸರು ಹೇಳಲೇಬೇಕು. ಅವರು ನನಗೆ ಸಾಹಿತಿ ಮತ್ತು ಒಳ್ಳೆಯ ಹಾಡುಗಾರರಾಗಿ ಪರಿಚಯ ಆದಂಥವರು ಸಹೋದರ ರಮೇಶ್ ಸರ್ ಅವರು. ಅವರಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ಈ ಕಾರ್ಯಕ್ರಮ ಅದ್ಭುತವಾಗಿತ್ತು. ನೀವು ಇದನ್ನು ನೋಡಿ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ಹಂಚಿಕೊಳ್ಳಿ. ಎನ್ ಎಸ್ ಎಸ್ ಒಂದು ಶಿಬಿರ ನಡೆದಿತ್ತು. ಅದರಲ್ಲಿ ಒಳ್ಳೆಯ ಒಂದು ವಿಷಯದ ಬಗ್ಗೆ ಸಂವಾದವಾದವು. ಅಲ್ಲಿ ನಾನು ಇವತ್ತು ಮಾತಾಡಿದ್ದು ಸಾಹಿತ್ಯದ ಬಗ್ಗೆ, ನನ್ನ ಒಂದು ಸಾಹಿತ್ಯದಲ್ಲಿ ನಾನು ನಡೆದು ಬಂದ ಬಗೆ ಮತ್ತು ಸಾಹಿತ್ಯ ಯಾಕೆ ಎಲ್ಲರೂ ಓದಬೇಕು, ಯಾಕೆ ಎಲ್ಲರೂ ಪುಸ್ತಕ ಖರೀದಿ ಮಾಡಬೇಕು, ಯಾಕೆ ಸಾಹಿತ್ಯ ಬರೆಯಬೇಕು ಅನ್ನೋ ವಿಷಯ ಹೇಳಿದಾಗ ಮಕ್ಕಳು ತುಂಬ ಸಂತೋಷ ಪಟ್ಟರು ಮತ್ತು ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದರು. ನನ್ನ ಒಂದು ಮೂರು ಪುಸ್ತಕಗಳ ಪರಿಚಯ ನಾನು ಇಲ್ಲಿ ಮಾಡಿಕೊಟ್ಟೆ. ಒಂದು ನಲಿಕಲಿ, ಭಾವಕುಸುಮ, ಅಡ್ಕೆ ಗ್ರಾಮದ ಬಾವಿಗಳು. ಅನೇಕ ವಿದ್ಯಾರ್ಥಿಗಳು ಬಂದು ಆ ಪುಸ್ತಕ ತೆಗೆದುಕೊಂಡು ಪುಸ್ತಕದ ಬಗ್ಗೆ ನಾವು ಕೂಡ ಹೇಗೆ ಬರೆಯಬೇಕು ಅನ್ನೋ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಿದರು. ಇದರಲ್ಲಿ ಅನೇಕರು ಒಳ್ಳೆಯ ಒಂದು ಮಾಹಿತಿ ಕೂಡ ಹಂಚಿಕೊಂಡರು. ಈ ಎಲ್ಲ ವಿಷಯ ನನಗೂ ಇಷ್ಟವಾಯಿತು, ನಿಮಗೂ ಇಷ್ಟವಾಗುತ್ತದೆ ಅಂತ ಅಂದುಕೊಂಡಿದ್ದೇನೆ. ಒಟ್ಟಿನಲ್ಲಿ ಇಲ್ಲಿ ನಡೆದಂಥ ಈ ಸಮಾರೋಪ ಸಮಾರಂಭ ಒಂದು ಉತ್ತಮ ಕಾರ್ಯಕ್ರಮ ಆಗಿತ್ತು. ಒಂದು ದೇಶದ ಬಗ್ಗೆ ಯಾವ ರೀತಿ ಮಕ್ಕಳಲ್ಲಿ ಭಾವನೆ ಮೂಡಿಸಬೇಕು ಮತ್ತು ದೇಶದ ಸೇವೆ ಹೇಗೆ ಮಾಡಬೇಕು ಅನ್ನೋ ಒಂದು ವಿಷಯ ಇದರಲ್ಲಿ ಒಳಗೊಂಡಿದೆ. ಬಂಧುಗಳೇ, ಇಂಥ ಕಾರ್ಯಕ್ರಮ ಎಲ್ಲ ಶಾಲಾ ಕಾಲೇಜುಗಳು ನಡೆಯಲಿ ಅಂತ ಆಶಿಸುತ್ತೇನೆ. ಧನ್ಯವಾದಗಳು.